ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಮಾರ್ಚ್ 27ರಿಂದ ಏಪ್ರಿಲ್ 7ರವರೆಗೆ ಬ್ರಹ್ಮ ಕಲಶೋತ್ಸವ ನಡೆಯಲಿದ್ದು, ಈ ಹಿನ್ನೆಲೆ ಮುಂಬೈಯಲ್ಲಿ the Federation of World Bunts Associates ಹಾಗೂ ಬಂಟರ ಸಂಘ ಮುಂಬೈ ಇವರ ಸಹಭಾಗಿತ್ವದಲ್ಲಿ ಪೂರ್ವಭಾವಿ ಸಭೆ ನಡೆದಿದೆ. ಕಾಸರಗೋಡು ಜಿಲ್ಲೆಯ ಪ್ರಖ್ಯಾತ ಪುಣ್ಯಕ್ಷೇತ್ರ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಂಬಂಧಿಸಿ ಮುಂಬೈಯಲ್ಲಿ ಭಕ್ತಾದಿಗಳ ಸಭೆ ನಡೆಯಿತು. ಸಭೆಗೆ ಹೇರಂಬ ಇಂಡಸ್ಟ್ರೀಸ್ ಇದರ ಅಧ್ಯಕ್ಷ ಕನ್ಯಾನ ಸದಾಶಿವ ಶೆಟ್ಟಿಯವರು ದೀಪ ಬೆಳಗುವ ಮೂಲಕ ಚಾಲನೆಯನ್ನು ನೀಡಿದರು. ಇಷ್ಟಾರ್ಥ ಸಿದ್ಧಿಗೆ ಹೆಸರಾಗಿರುವ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ತ್ವರಿತಗತಿಯಲ್ಲಿ ಸಾಗಿದ್ದು, ಬಹುತೇಕ ಪೂರ್ಣಗೊಳ್ಳುವ ಹಂತದಲ್ಲಿವೆ. ಎಲ್ಲರ ಸಹಕಾರದಿಂದ ಈ ದೇವಾಲಯ ಸರ್ವಾಂಗ ಸುಂದರವಾಗಿ ಭಕ್ತಿಯ ಕೇಂದ್ರವಾಗಿ ರೂಪುಗೊಂಡಿದೆ ಎಂದು ಈ ಸಂದರ್ಭ ದೈವ ದೇವಸ್ಥಾನಗಳ ಅಭಿವೃದ್ಧಿಯ ರೂವಾರಿ ಕನ್ಯಾನ ಸದಾಶಿವ ಶೆಟ್ಟಿಯವರು ಹೇಳಿದರು.
ಬಾರಿ ಮಲ್ಲ ಇತಿಹಾಸ ಪ್ರಸಿದ್ಧವಾದ ಕ್ಷೇತ್ರವಂಡ ಮಧೂರು ಇತ್ತಿನ ಮಹಾಗಣಪತಿ ಸಿದ್ಧಿವಿನಾಯಕ ಕ್ಷೇತ್ರ, ಶಿವ ಪರಿವಾರ ಪೂರೈತನ ಕ್ಷೇತ್ರ. ಒಂಜಿ ಜೀರ್ಣೋದ್ಧಾರ ಬಾಕಿ ಇತ್ತು, ಕೆಲವು ಮತ್ತ ಶಿಥಿಲಾವಸ್ಥೆ ಇತ್ತಿನಂಚಿನ ಕ್ಷೇತ್ರ. ಅವು ಒಂಜಿ 10-16 ವರ್ಷದ ದುಂಬು ಅಲ್ತ ಕಮಿಟಿ ನಿರ್ಮಾಣ ನಿರ್ಣಯ ಮಲ್ತದೆ. ಐತ ಬಗ್ಗೆ ಐನೊಂಚೂರು ಜೀರ್ಣೋದ್ಧಾರ ಮಲ್ತದೆ. ಒಂಜಿ ಬ್ರಹ್ಮಕಲಶ ಆವಡು ಉದ್ದೇಶ ಒಂಜಿ 10-16 ವರ್ಷದ ದುಂಬು ಶುರು ಮಲ್ತನ ಒಂಜಿ ಯೋಜನೆ ಅವು ಬಾರಿ ನಿಧಾನಗತಿಟ್ಟು. ಮಧೂರು ದೇವಸ್ಥಾನ ಒಂಜಿ ತೂಂಡ ಒಂಜಿ ಗಜಪೃಷ್ಠ ಆಕಾರ ಒಂಜಿ ದೇವಸ್ಥಾನ, ವೆರಿ ವೆರಿ ಸ್ಪೆಷಲ್ ಡಿಸೈನ್ ಆಯ್ತಾ ಮಿತ್ರ ಆನೆದ ಶೇಪ್ ಇತ್ತನಂಜಿ ದೇವಸ್ಥಾನ ಅಂಚನೆ ವಿಟ್ಲಡ್ಲ ಒಂಜಿ ಉಪ್ಪುಡು. ಸೊ ಒಂದು ಮಧೂರುಡು ವೆರಿ ವೆರಿ ಸ್ಪೆಷಲ್ ಟೆಂಪಲ್ ಅವು. ಮಸ್ತ್ ಜಾಗ ಉಂಡು, ವಿಶಾಲವಾದ ಜಾಗ ಉಂಡು ಐಕ್. ಸೊ 16 ವರ್ಷದ ದುಂಬು ಸ್ಟಾರ್ಟ್ ಆಯಿನಂಚಿನ ಕೆಲಸ ಆ ಟೈಮುಡು ಐಟ್ ಮಸ್ತ್ ಸಹಕಾರ ಕೊರ್ದು ಪ್ರೋತ್ಸಾಹ ಕೊರ್ನಾರು ಮುಳ್ಳುಳ್ಳೇರು ಬಾಲಕೃಷ್ಣ ಮಧೂರು ಆರು ಸುರು ದಿಂಚಿ ಐಟ್ ಉಳ್ಳೇರು. ಐದು ಕೆಲವರು ಮಲ್ಲ ಗಣ್ಯ ವ್ಯಕ್ತಿಗಳು ಸೇರ್ದೈನ್ ಆಯ್ತಾ ಜೀರ್ಣೋದ್ಧಾರ ಕೊಡೋದು ಅಕ್ಲ ಅಕ್ಲ ಯೋಗದಾನ ಮಲ್ತೇನೆ. ಸೊ ನಮ್ಮ ಎಂಕಲ ಕ್ಷೇತ್ರಡು ಎಂಕು ಲೀಡ್ ಗೆತೊಂಡು ಒಂಜಿ ಯೋಗ ಎಂಕು ತಿಕ್ಕಲು ಅವಳು ದಯಮಂಡ ಹಿಂದೂ ಶ್ರದ್ಧಾ ಕೇಂದ್ರ ಅವು ಎಡ್ಡೆ ಅವಳು ಮಸ್ತ್ ಜನಕುಲೆಗ್ ಎತ್ತಮಿತ್ತು ಭಕ್ತಿ ಭಾವ ಶ್ರದ್ಧೆ ಉಂಡು. ಅಂಡ ಅವಳು ಸರಿಯಾದ ವ್ಯವಸ್ಥೆ ಇಜ್ಜಿ, ಅವು ವ್ಯವಸ್ಥೆ ಆವಡು ಬಂದು ಅಂಚಿದ್ದು ಕೇರಳದ ಮಲಯಾಳದ ಮಸ್ತ್ ಬರ್ಬೇದೆ ಅಡೆ ಇಂಚಿದ್ದು ನಮ್ಮ ರೈಟ್ ಅಪ್ ಟು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮಸ್ತ್ ಪೂರ ಬರ್ಪೇರು. ಅಂಚಿನ ವಿಶಾಲವಾದ ಕ್ಷೇತ್ರ ಇತ್ತನ ಅಂಚಿನ ಮಾಮಲ್ಲ ಕ್ಷೇತ್ರ. ಸೊ 2 ವರ್ಷದಿಂಚ ಯಾನ್ ಸೇರಿ ಐದು ಕೆಲವು ಬಾಕಿ ಇತ್ತಿನ ಪೆಂಡಿಂಗ್ ಕೆಲಸವನ್ನು ಪೂರ ವಹಿಸೊಂಡ. ಐಕೊಂಜಿ ಸೂಕ್ತವಾಯಿನ ಒಂಜಿ ಮಹಾದ್ವಾರ ಆವಡತ್ತಂಡು. ಈತ ಮಾತ ಮಲ್ತದ ಒಂಜಿ ಮಹಾದ್ವಾರ ಆವಡಂದಾಂಡ್. ಐನ್ ಅವಳ ಎಂಕೆ ಒದಗದು ಬತ್ತಂಡು. ಆ ಮಹಾದ್ವಾರ ಮಲ್ತ ಇತ್ತ ಐತೊಂಜಿ ಗೆಟಪ್ ಐತೊಂಜಿ ಇಂದುವೆ ಬದಲಾವಣೆ ಆತಂಡು. ಉಲೈದ ರಾಜಾಂಗಣದ ಕೆಲಸ ಬಾಕಿ ಇತ್ತಂಡು, ಅವು ಎನ್ನ ಅವಳ ವಹಿಸೊಂಡ. ಸೊ ಅವು ರಡ್ಡು ಕೆಲಸ ಮಲ್ಲ ಆತಂಡು. ಇತ್ತೆ ಲಾಸ್ಟ್ ಇತ್ತೆ ಇತ್ತ ಸುತ್ತು ಪಾಳಿದ ಫ್ಲೋರಿಂಗ್ the ಕೆಲಸ ಒಂದುಂಡು, ಅವಲೇನೆ ವಯಸ್ಸೊಂದು ಮಲ್ತೊಂದುಲ್ಲೆ. ದಯಪಂಡ 2 ವರ್ಷದಿಂಚ ಅವು ಎನ್ನನೇ ದೇವಸ್ಥಾನ ಪಂಡುದು ಮಲ್ತೊಂದುಲ್ಲೆ.
ಇನ್ನು ಮುಂಬೈಯಲ್ಲಿರುವ ತುಳುವರು ಮತ್ತು ಕನ್ನಡಿಗರು ಪಾಲ್ಗೊಂಡಿದ್ದ ಈ ಸಭೆಯಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಮಾತನಾಡಿ, ಇದೊಂದು ಭಕ್ತಿ ಭಾವದ ಸ್ಮರಣೀಯ ಕಾರ್ಯಕ್ರಮವಾಗಬೇಕು. ಮಧೂರು ಕ್ಷೇತ್ರ ದಕ್ಷಿಣ ಭಾರತದ ಪ್ರಮುಖ ಸಿದ್ಧಿವಿನಾಯಕ ಕ್ಷೇತ್ರಗಳಲ್ಲಿ ಒಂದಾಗಿದ್ದು ದೇಶದಾದ್ಯಂತ ಭಕ್ತರನ್ನ ಹೊಂದಿದೆ ಎಂದರು.
ಮುಂಬೈದ ನಮರ್ದಾಯಿನ ಅಳಿಲ ಸೇವೆ ನಮ್ಮ ಮಲ್ಪುಗ ಬ್ರಹ್ಮಕಲಶೋತ್ಸವ ಯಶಸ್ವಿಯಾದ ಆವಡ್.